ದಿನಾ ಸಾಂಬಾರು ತಿಂದು ಬೇಜಾರಾಗಿದ್ದರೆ ಈ ಥರದ್ದೊಂದು ಹೆಸರುಬೇಳೆ ತೊವ್ವೆಯನ್ನು ಮಾಡ್ಕೊಂಡು ತಿಂದರೆ ಆರೋಗ್ಯಕರವಾಗಿರುತ್ತೆ, ವಿಭಿನ್ನವಾಗಿರುತ್ತೆ. ಹಾಗೆ ಈ ಬೇಸಿಗೆಯ ಸಂದರ್ಭದಲ್ಲಿ ದೇಹಕ್ಕೆ ಆ ಹೆಸರುಬೇಳೆ ತಂಪು ಕೂಡ. ಬನ್ನಿ ನೋಡ್ಕೊಂಬರೋಣ ಏನೇನು ಬೇಕು ಅಂತ. ಹೆಸರುಬೇಳೆ ಅರ್ಧ ಕಪ್ಪು, ಹಾಗೆ ಹಸಿಮೆಣಸು, ಟೊಮೊಟೊ, ಹಾಗೆ ಒಂದೆಸಳು ಕರಿಬೇವು, ಇದಿಷ್ಟನ್ನು ಹಾಕು ನಾವು ಬೇಯಿಸ್ಕೋಬೇಕಾಗತ್ತೆ ಕುಕ್ಕರ್ನಲ್ಲಿ. ಅನ್ನ ಇಡುವಾಗಲೇ ಅದ್ರ ಜೊತೆ ಇಟ್ಬಿಟ್ರೆ ಆಯಿತು. ಆಮೇಲೆ ಅದನ್ನು ಬೇಯಿಸ್ಕೊಂಡಾದಮೇಲೆ ನಾವು ತುಪ್ಪದೊಂದಿಗೆ ಒಂದು ಸಾಸಿವೆ ಜೀರಿಗೆ ಹಾಕಿ ನಾವೇನು ಮಾಡ್ಬೋದು, ಒಂದು ಇಂಗಿನ ಒಗ್ಗರಣೆಯನ್ನು ನಾವು ಕೊಡ್ಬೋದು. ಇಲ್ಲ ನಮಗೆ ಇಂಗಿನ ಒಗ್ಗರಣೆ ಬೇಡ ಅಂತಂದರೆ ಬೆಳ್ಳುಳ್ಳಿ ಒಗ್ಗರಣೆಯನ್ನು ಕೊಟ್ಕೋಬೋದು. ಬನ್ನಿ ಟೊಮೊಟೊವನ್ನು ಹೆಚ್ಕೊಂಡು ಇದನ್ನು ಬೇಯಿಸ್ಕೊಳ್ಳೋಣ. ಈಗ ನಾನು ಕುಕ್ಕರ್ನಲ್ಲಿ ಈ ಪಾತ್ರೆಯನ್ನು ಇಡಲಿಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ನಾನು ಇಂಡಾಲಿಯಂ ಪಾತ್ರೆಯನ್ನು ತೊಗೊಂಡಿದ್ದೀನಿ, ಯಾಕಂದರೆ ಹೆಸರುಬೇಳೆ ಬಹಳ ನಯವಾಗಿ ಬೇಯುತ್ತೆ ಮತ್ತು ಅಷ್ಟೇ ಬೇಗ ತಳವನ್ನು ಕೂಡ ಹಿಡಿಯುತ್ತೆ. ಹಾಗಾಗಿ ನಾನು ಇದೇ ಪಾತ್ರೆಯಲ್ಲಿ ಸಾರು ಮಾಡೋದ್ರಿಂದ ನಾನು ಇದೇ ಪಾತ್ರೆಯನ್ನು ಇಟ್ಕೋತಾ ಇದ್ದೀನಿ. ಇದರಲ್ಲಿ ಜ ನಾನು ಈಗ ಟೊಮೊಟೊ ಹಾಕ್ಕೊಂಡಿದ್ದೀನಿ, ಹೆಸರುಬೇಳೆ ತೊಳೆದು ಹಾಕ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಹಾಗೆ ಟೊಮೊಟೊ, ಹೆಸರುಬೇಳೆ, ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಉದ್ದುದ್ದಕ್ಕೆ ಹೆಚ್ಚಿದಂತಹ ಹಸಿಮೆಣಸು, ಇದನ್ನು ನಾನೀಗ ಕುಕ್ಕರ್ನಲ್ಲಿ ಇಟ್ಕೊಂಡು ಮೂರರಿಂದ ನಾಲ್ಕು ವಿಸಲ್ ಕೂಗಿಸ್ಕೊತೀನಿ. ಹಾಗೆ ನಾನು ಇದ್ರ ಜೊತೆಯಲ್ಲಿ ಅನ್ನನ ಕೂಡ ಇಡ್ತಾಯಿದ್ದೀನಿ. ಕುಕ್ಕರನ್ನು ಹಾಕಿ ನಾವು ಮೂರು ವಿಸಲ್ ಕೂಗಿಸ್ಕೊಳ್ಳೋಣ. ನೋಡಿದ್ರೆ ಆಗಲೇ ನಾವು ಬೇಯಿಸ್ಕೊಂಡಂತಹ ಹೆಸರುಬೇಳೆ, ಟೊಮೊಟೊ ಇವೆಲ್ಲ ಚೆನ್ನಾಗಿ ಬೆಂದಿದೆ. ನೋಡಿ, ಬಣ್ಣ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಇದಕ್ಕೆ ನಾವು ಸ್ವಲ್ಪ ಬೆಲ್ಲ, ಸ್ವಲ್ಪ ಉಪ್ಪು. ಸಾರಿನ ಹದ ಎಷ್ಟು ದಪ್ಪ ಇರಬೇಕು ಅನ್ನೋದು ನಮಗೆ ಬಿಟ್ಟಿದ್ದು. ತುಂಬ ದಪ್ಪ ಆದ್ರೂ ಅಷ್ಟು ಚೆನ್ನಾಗಾಗೋದಿಲ್ಲ ಊಟ ಮಾಡೋಕ್ಕೆ. ಈಗ ಇದನ್ನು ಕುದಿಸ್ಕೊಳ್ಳೋಣ ಚೆಂದ ಮಾಡಿ, ಆಯಿತಾ. ಕೊನೆಯಲ್ಲಿ ಕಾಯಿ ತುರಿಯನ್ನು ಹಾಕಿದ್ರಾಯ್ತು. ಕುದೀತಾ ಇರುವಂಥ ಈ ಸಂದರ್ಭದಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿಯನ್ನು ಸೇರಿಸಿದ್ದೀನಿ. ಈಗ ಇದಕ್ಕೆ ಒಂದು ಒಗ್ಗರಣೆಯನ್ನು ಮಾಡೋಣ. ಒಂದು ಕಡೆ ಸಾರು ಕುದೀತಾ ಇದೆ. ಇಲ್ಲಿ ನಾನು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನ್ನಷ್ಟು ತುಪ್ಪವನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಸಾಸಿವೆ ಮತ್ತು ಜೀರಿಗೆಯನ್ನು ಮಿಶ್ರ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಹಾಕ್ತಾಯಿದ್ದೀನಿ. ಇದು ಚಟಪಟ ಅಂದಮೇಲೆ ನಾವು ಸಣ್ಣ ಉರಿಯಲ್ಲೇ ಇಟ್ಕೊಳ್ಳೋಣ, ಕತ್ತಬಾರ್ದು ಅದು.
ತೊವ್ವೆ ತಿಳಿಸಾರಿಗೆಲ್ಲ ನಾವು ತುಪ್ಪದಿಂದ ಒಗ್ಗರಣೆ ಹಾಕಿದ್ರೆ ಅದಕ್ಕೆ ಒಂದು ಘಮ ಮತ್ತು ಒಂದು ರುಚಿ ಎರಡೂ ಕೂಡ ಆಗುತ್ತೆ. ಆಮೇಲೆ ಮೇಲೆ ನಾವು ತುಪ್ಪವನ್ನು ಹಾಕ್ಕೊಂಡು ತಿನ್ನಬೇಕು ಅಂತ ಇರೋದಿಲ್ಲ. ಈಗ ನಾನಿಲ್ಲಿ ಇಟ್ಕೊಂಡಂತಹ ಒಂದು ಒಣಮೆಣಸು ಹಾಗೂ ಕೊತ್ತಂಬರಿ ಕರಿಬೇವಿನ ಸೊಪ್ಪಿನ ತುಂಡನ್ನು ಹಾಕ್ತಾಯಿದ್ದೀನಿ. ಈ ಒಗ್ಗರಣೆಗೆ ನಾವು ಒಣಮೆಣಸನ್ನು ಹಾಕೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದದು. ಆ ಒಗ್ಗರಣೆಯಲ್ಲಿ ಆ ಒಳಗಡೆ ಎಣ್ಣೆ ಸೇರಿಕೊಂಡು ಅದು ಒಂದು ಕರಿದು ಆದಾಗ ಅದರಲ್ಲೊಂದು ರಸ ಬಿಡುಗಡೆ ಆಗುತ್ತೆ. ಅದು ನಮ್ಮ ದೇಹಕ್ಕೆ ತುಂಬ ಅವಶ್ಯಕವಾದದ್ದು ಅಂತ ಬಲ್ಲವರು ಹೇಳ್ತಾರೆ ಅದನ್ನು. ಅದರ ರುಚಿಯು ಕೂಡ ಅದ್ವಿತೀಯ. ಬೇಕಾದ್ರೆ ನೀವು ಒಂದು ಚೂರು ಕೊಬ್ಬರಿ ಎಣ್ಣೆಗೆ ಒಂದು ಒಣಮೆಣಸನ್ನು ತೊಗೊಂಡು ಅದಕ್ಕೆ ಕೊಬ್ಬರಿ ಕೊಬ್ಬರಿ ಎಣ್ಣೆನ ಒರೆಸ್ಬಿಟ್ಟು ಅದನ್ನು ಒಲೆ ಮೇಲೆ ಸುಟ್ಟು ಅದನ್ನು ಅನ್ನಕ್ಕೆ ನೆಂಚ್ಕೊಂಡು ಊಟ ಮಾಡಿ, ಬಹಳ ಚೆನ್ನಾಗಿರುತ್ತೆ. ಸೊ ಈಗ ಇದಾದ ಮೇಲೆ ನಾನು ಒಲೆಯನ್ನು ಆರಿಸಿ ಇದಕ್ಕೆ ನಾನು ಇಂಗನ್ನು ಹಾಕ್ತೀನಿ. ಎಸ್, ಈಗ ಇದರ ಒಗ್ಗರಣೆಯನ್ನು ಹಾಕಿದ್ರೆ ನಾವು ನಮ್ಮ ಏನು ರೆಡಿ, ಹೆಸರು ಬೇಳೆಯ ತೊವ್ವೆ ರೆಡಿಯಾಗುತ್ತೆ. ನೋಡಿ, ಇಲ್ಲಿಗೆ ನಮ್ಮ ತೊವ್ವೆ ರೆಡಿ ಟು ಈಟ್.